ಇಲ್ಲಿ ವಿಧಾನಸೌಧದಲ್ಲಿ ಬಂದು ಹೇಳ್ತಾರೆ ಅಂತಂದ್ರೆ ಏನು ಏನು ಇಲ್ಲ. ರೆಡ್ ಕಾರ್ಪೆಟ್ ಹಾಕಿದ್ರು, ರೆಡ್ ಕಾರ್ಪೆಟ್ ಅವ್ರನ್ನ ಎಸ್ಕೇಪ್ ಮಾಡಿದವ್ರು ಯಾರು? ಅವ್ರಿಗೆ ವೆಹಿಕಲ್ ಅರೇಂಜ್ ಮಾಡ್ಕೊಟ್ಟವ್ರು ಯಾರು ಹೋಗಕ್ಕೆ? ಇಷ್ಟೆಲ್ಲ ಘೋಷಣೆ ಕೂಗಿದ್ರು ಕೂಡ ಯಾವ ಅಧಿಕಾರಿನೂ, ಪೊಲೀಸ್ ಅಧಿಕಾರಿ ಅವ್ರ ಮೇಲೆ ಏನು ಕೇಸೇ ಮಾಡ್ಲಿಲ್ಲ. ಅಂದ್ರೆ ಒಂಥರ ನೋಡಿದ್ರೆ ಈಗ ನಾನು ಹೇಳೋದು ನಜೀರ್ ಹುಸೇನ್ ಅವರು, ನಾಸೀರ್ ಹುಸೇನ್, ಸೈಯದ್ ನಾಸೀರ್ ಹುಸೇನ್ ಅವ್ರದ್ದು ಮಾತು ಬೇರೆಯವ್ರದ್ದಾದಾಗ ಬೇರೆ ಚಂದ್ರಶೇಖರ್ ಇದ್ರು ಇನ್ನೊಬ್ರು ಕ್ಯಾಂಡಿಡೇಟ್, ನಿಮ್ ಶಿಷ್ಯ ಚಂದ್ರ, ಅವ್ರದ್ದು ಘೋಷಣೆ ಯಾರು ಕೂಗಿಲ್ಲ. ಬೇರೆ ಇನ್ನು ನಮ್ಮ ಪಾರ್ಟಿಯವರು ಗೆದ್ರು, ನಾವು ಭಾರತ್ ಮಾತಾಕಿ ಜೈ ಅಂತಾನೆ ಘೋಷಣೆ ಕೂಗಿದಿರಿ. ಇವ್ರ ಹತ್ರನೇ ಯಾಕೆ ಕೂಗ್ಬೇಕು? ಯಾರು ಕರ್ಕೊಂಡ್ ಬಂದವ್ರು ಇವ್ರನ್ನ? ಹಂಗಾರೆ ಅಷ್ಟು ವೈಫಲ್ಯನ ಪೊಲೀಸು ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆಯಾ? ಇದೆಯಾ ರಾಜ್ಯದಲ್ಲಿ? ಹಾಳಾಗೋಗಿರತ್ತೆ ನಾನು ಹೇಳ್ತಾ ಇರೋದು. ಇಷ್ಟು ಜನ ಪೊಲೀಸು, ಇಷ್ಟು ಜನ ಅಧಿಕಾರಿಗಳು ಎಲ್ಲ ಇದ್ದು ಬಂದು ಆ ಕರ್ನಾಟಕದ ಆತ್ಮ, 7.5 ಕೋಟಿ ಜನರ ಆತ್ಮ ಇರುವಂತ ಈ ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ ಕಟ್ತಾರೆ. ಇನ್ನೇನ್ ಸೇಫ್ಟಿ ಇದೆ ನಮ್ಗೆ? ಇನ್ನೆಲ್ಲಿ ಸೇಫ್ಟಿ ಇದೆ? ಪಾರ್ಲಿಮೆಂಟ್ ಅಲ್ಲಿ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿಲ್ಲ, ಅವರು ಯಾರು ಕೂಗಿಲ್ಲ.
ನೀವು ಟೈಮ್ ಆ ಸಬ್ಜೆಕ್ಟ್ ಬನ್ನಿ ಮತ್ತೆ.
ನೀವು ಕೂಗ್ಬೋದು ಅಷ್ಟೇ, ಅವ್ರನ್ನ ನೀವು ಕೂಗ್ಬೋದು ಅಷ್ಟೇ, ಅವ್ರು ಕೂಗಿಲ್ಲ.
ಈಗ ಅವ್ರು ಮಾತಾಡ್ತಾರೆ, ಅವ್ರು ನೋಡಿ ಮಾರ, ನೀವು ಅವ್ರು
ಸಮರ್ಥನೆ ಮಾಡ್ತೀರಾ? ನೀವು ಸಮರ್ಥನೆ ಮಾಡ್ತೀರಾ?
ನೀವು ಅವನು ಕೂತ್ಕೊಳ್ಳಿ.
ನಾಚಿಕೆ ಆಗೋದಿಲ್ಲ ನಿಮಗೆ? ಸಮರ್ಥನೆ ಮಾಡ್ತೀರಿ.
ಗೋಪಾಲ್ ಕೃಷ್ಣ ಅವರೇ,
ಆವಾಗ ಹೇಳುವ ಹಾಕ್ಬೇಕಾಯ್ತು ಅಲ್ಲಿ.
ಗೋಪಾಲ್ ಕೃಷ್ಣ ಅವರೇ, ಆಯ್ತು. ಎಸ್ ಕೂತಲ್ಲಪ್ಪ, ನಿಮ್ಮ ನಾಲ್ಕರಲ್ಲಿ ಮಾತಾಡ್ತಿದ್ದಾರೆ, ನೀವೇನ್? ಸುರೇಶ್ ಗೌಡ್, ಸುರೇಶ್ ಗೌಡ ಅವರೇ, ಸುರೇಶ್ ಗೌಡ, ಗೋಪಾಲ್ ಕೃಷ್ಣ ಅವರೇ, ಡೆಲ್ಲಿ ಹೋಗಿ ಮಾತಾಡಿ. ಪ್ರತಿ ಡೆಲ್ಲಿ ಡೆಲ್ಲಿ ಇಲ್ಲಿ ಕೂತ್ಕೊಂಡು ಡೆಲ್ಲಿಯಲ್ಲಿ ಮಾತಾಡಿ, ಡೆಲ್ಲಿಯಲ್ಲಿ ಇಲ್ಲಿ ಮಾತಾಡ್ತೀವಿ. ಈಗ ವಿಚಾರ ಏನಿದೆ, ಗಂಭೀರವಾದ ವಿಚಾರ ಪ್ರಸ್ತಾವ ಮಾಡ್ತಿದ್ದಾರೆ. ಯಾರು ಕೂಡ ಲೈಟ್ ಆಗಿ ನೀವು ತಕೊಳ್ಬೇಡಿ. ನಮ್ಗೆ ಏನಾಗಿದೆ, ನಮ್ಗೇನು ಯಾರಿಗೂ ಕೂಡ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅದನ್ನು ನಮ್ಗೇನಿದೆ ಆಗೇನು ಅಂತ ಆಗಿದ್ದಲ್ಲಿ ಯಾರು ಹೇಗೆ ಪತ್ತೆ ವಿಚಾರ ಇರುತ್ತೆ ಆಗ ಒಂದು ಗಂಭೀರವಾದ ಚರ್ಚೆ ಮಾಡುವಾಗ ಅಷ್ಟೇ ಗಂಭೀರತೆಯಿಂದ ಭಾಗವಹಿಸಿಕೊಂಡು ನಮ್ಮ ದೇಶದ ಇಂಟ್ರೆಸ್ಟ್, ರಾಜ್ಯದ ಇಂಟ್ರೆಸ್ಟ್ ಬಗ್ಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇದ್ದು ನಾವು ಪರಸ್ಪರ ರಾಜ್ಯಕ್ಕನ್ನು ಬಿಟ್ಟು ಬಿಡ್ಬೇಕಿಲ್ಲಿ. ದೀರ್ಘವಾದ ಚರ್ಚೆ ಆಗಲಿ, ಅವ್ರಿಗೆ ಏನು ಮಾಹಿತಿ ಇದನ್ನೆಲ್ಲ ಹೇಳಬೇಕಲ್ಲ. ನಮ್ಗೇನು ಗೊತ್ತ, ನಿಮ್ಗೆ ಸರ್ಕಾರಕ್ಕೆ ನಿಮ್ಗೆ ಹೇಗೆ ಗೊತ್ತಾಗ್ತದೆ? ಸರ್ಕಾರ ತನಿಖೆಯನ್ನು ಮಾಡ್ತದೆ. ನೀವು ಅದಕ್ಕೆ ಒಂದು ಈ ವಿಚಾರಕ್ಕೆ ಸಂಬಂಧ ನೀವು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡದೆ ಪ್ರತಿ ಹಂತದ ಮತ್ತೆ ಏನಿದು? So this a national interest and state interest. ಇದು ನಾವೆಲ್ಲರೂ ಒಗ್ಗಟ್ಟಿಂದ ಇರ್ಬೇಕು. ಇಲ್ಲಿ ಪರಸ್ಪರ ಆ ಕಡೆ ಆರೋಪ ಅನ್ನುವಂಥ ಪ್ರಶ್ನೆ ಯಾವುದು ಕೂಡ ಇಲ್ಲ. ಮತ್ತೆ ಸರ್ಕಾರ ಉತ್ತರ ಕೂಡ ಕೊಡ್ತದೆ. ಅದಕ್ಕೆ ಮುಂದುವರಿಸಲ್ಲ ಸಾಕು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅಲ್ಲ ಅವರು ನಮ್ಗೆ ಗೊತ್ತಿಲ್ಲ.
ಆಯ್ತು, ಇನ್ನು ಮುಂದುವರಿಸಿ ಈಗ.
ಇಲ್ಲ, ಚರ್ಚೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ರೆ ನಾವು ಚರ್ಚೆ ಮಾಡ್ಬೇಕು.
ಅದು ಮಾತಾಡ ಮಾಡ್ಲೇಬೇಕಲ್ಲ.
ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಕಳೆದ ಅಧಿವೇಶನದಲ್ಲಿ ಬಡ್ಜೆಟ್ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಕೂತಿದ್ರು ಅವರೆಲ್ಲ, ಕಿವಿ ಮೇಲೆ ಹೂವು ಇಕ್ಕೊಂಡ್ ಬಂದಿದ್ರು. ಇವತ್ತು ರಾಜ್ಯದ ಜನತೆ ಮೇಲೆ ಕಿವಿ ಮೇಲೆ ಹೂವು ಇಕ್ಕಕ್ ಹೋಗ್ಬೇಡಿ. ಎಲ್ಲಾ ಮೀಡಿಯಾದಲ್ಲೂ ಬಂದಿದೆ.
ಈಗ ಸಬ್ಜೆಕ್ಟ್ ಬನ್ನಿ.
ಕಿವಿ ಮೇಲೆ ಯಾರಿಗೂ ಹೂವು ಇಕ್ಕಕ್ ಹೋಗ್ಬೇಡಿ. ಇಕ್ಕಿಸ್ಕೊಳೋರು ಯಾರು ಇಲ್ಲ ಇಲ್ಲಿ.
ಈಗ ನಮ್ಗೆ ರಾಜ್ಯಕ್ಕೆ ಅಲ್ಲ, ಇದು ಗಂಭೀರ ವಿಷಯ, ಪೊಲಿಟಿಕ್ಸ್ ಬೇರೆ, ಡೈರೆಕ್ಟ್ ಸಬ್ಜೆಕ್ಟ್ ಮಾತಾಡುವ ಅಲ್ಲ ಯಾರು ಆಯ್ತು, ನೀವು ಮಾತಾಡು.
ಕಿವಿ ಮೇಲೆ ಹೂವು ಇಕ್ಸ್ಕೊಳೋರು ಯಾರು ಇಲ್ಲ ಇಲ್ಲಿ. ಹೌದೌದು, ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ನಾವು ನೋಡೇ ಇಲ್ಲ, ಕೇಳೇ ಇಲ್ಲ. ಹಂಗಾರೆ ಯಾವ್ದೋ ಒಂದು ನ್ಯೂಸ್ ಚಾನೆಲ್ ಮಾಡಿರೋದು, ಯಾವ್ದೋ ಒಂದ್ ಪತ್ರಿಕೆನ ಇಡೀ ದೇಶದಲ್ಲಿ ಇರುವಂತವ್ರು ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ಪದೇ ಪದೇ ತೋರಿಸ್ತಾನೆ ಇದ್ದಾರೆ, ಕ್ಲಾರಿಟಿ ಮಾಡಿ ತೋರಿಸ್ತಾನೆ ಇದ್ದಾರೆ. ಇಷ್ಟಿದ್ರು ಕೂಡ ಕಾಂಗ್ರೆಸ್ ಅವ್ರಿಗೆ ಸರ್ಕಾರಕ್ಕೆ ಏನು ಅನ್ಸೇ ಇಲ್ಲ ಇದ್ರ ಬಗ್ಗೆ. ಇಷ್ಟಾದ ತಕ್ಷಣ ಘಟನೆ, ಯಾರೋ ಪಾಕಿಸ್ತಾನದವನ್ ಬಂದಿದ್ದಾನೆ, ಇವಾಗ ಪಾಕಿಸ್ತಾನ ಘೋಷಣೆ ಯಾರು ಕೂಗ್ತಾರೆ? ಪಾಕಿಸ್ತಾನದವರೇ ಕೂಗ್ಬೇಕು, ಬೇರೆ ಯಾರು ಕೂಗಕ್ ಸಾಧ್ಯ? ಹಾಗೇ ಇಲ್ಲ. ಯಾರು ಪಾಕಿಸ್ತಾನ ಅಂದ್ರೆ
ರಾಜೇಗೌಡ್ರೆ ನೀವು ಕೂತ್ಕೊಳ್ಳಿ,
ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರು ಕೂಗ್ತಾರೆ? ಪಾಕಿಸ್ತಾನದವರೇ ಕೂಗೋದು, ಇನ್ಯಾರು ಕೂಗಕ್ ಸಾಧ್ಯನೇ ಇಲ್ಲ.
ನೀವು ಕೂತ್ಕೊಳ್ಳಿ ರಾಜೇಗೌಡ್ರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.